ಸೂರ್ಯಕುಮಾರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗ ಕಿರಣ್, ಸೊಸೆ ಶಾಂತಿ, ಸಣ್ಣ ಮಗ ಸುರೇಶ್, ಸೊಸೆ ಸುರೇಖಾ. ಇವರೆಲ್ಲರೂ ಒಂದೇ ಮನೆಯಲ್ಲಿ ಜೀವನ ಮಾಡ್ತಾ ಇದ್ರು. ಆ ಮನೆಯಲ್ಲಿ ಇರುವವರಿಗೆ ಟಿವಿಯ ಹುಚ್ಚು ಜಾಸ್ತಿ. ಆದ್ರೆ ಮನೆಯಲ್ಲಿ ಮಾತ್ರ ಒಂದೇ ಒಂದು TV ಇತ್ತು. ಸುರೇಖಾ ಒಂದು ಕಡೆ ಸೀರಿಯಲ್ ನೋಡ್ಬೇಕು ಅಂದ್ರೆ ಶಾಂತಿ ಒಂದು ಕಡೆ ಫಿಲಂ ನೋಡ್ಬೇಕು ಅಂತ ಇಬ್ಬರು ಒಬ್ಬರಿಗೊಬ್ಬರು ಜಗಳವನ್ನು ಮಾಡ್ತಾ ಇದ್ರು. ಜಗಳವನ್ನು ನೋಡಿದ ಕಿರಣ್ ಮತ್ತು ಸುರೇಶ್, ಅಣ್ಣ, ಇದೇ ಸರಿಯಾದ ಸಮಯ. ಇವತ್ತು ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ. ಅದರಿಂದ ಇವರ ಕೈಯಿಂದ ರಿಮೋಟ್ನ ಕಿತ್ಕೊಂಡು ಯಾರ ಕೈಯಲ್ಲೂ ರಿಮೋಟನ್ನು ಕೊಡದ ಹಾಗೆ ಮಾಡಿ ನಾವಿಬ್ಬರು ಕೂತ್ಕೊಂಡು ಕ್ರಿಕೆಟ್ ಮ್ಯಾಚ್ ನೋಡೋಣ. ಏನು ಅಂತ ಹೇಳ್ತೀರಾ? ಆಗ ಇಬ್ಬರಿಗೂ ರಿಮೋಟ್ ಸಿಗೋದಿಲ್ಲ ಅಲ್ವಾ? ಹೌದು ತಮ್ಮ, ನಮಗೆ ಇವತ್ತೇ ಈ ಚಾನ್ಸ್ ಸಿಕ್ಕಿರೋದು. ಹೇಗಾದ್ರೂ ಮಾಡಿ ಇವ್ರ ಕೈಯಿಂದ ರಿಮೋಟ್ನ ಕಿತ್ಕೊಂಡು ನಾವು ಇವತ್ತು ಕ್ರಿಕೆಟ್ನ ನೋಡೋಣ. ಪ್ರತಿದಿನ ಇವರು ಸೀರಿಯಲ್ ಫಿಲಮ್ ಅಂತ ನೋಡ್ಕೊಂಡು ಕೂರ್ತಾರಲ್ವಾ, ಇವತ್ತು ನಮ್ದೇ ಚಾನ್ಸು. ಅವರಿಬ್ಬರು ಶಾಂತಿ ಮತ್ತು ಸುರೇಖನ ಬಳಿ ಹೋಗಿ, ಏನ್ ಸುರೇಖ ಇದು, ಚಿಕ್ಕ ಮಕ್ಕಳ ಹಾಗೆ ಹೀಗೆ ರಿಮೋಟ್ಗೋಸ್ಕರ ಜಗಳ ಮಾಡ್ತಾ ಇದ್ದೀರಾ? ನಮಗೆ ತುಂಬಾನೇ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಮನೆಯಲ್ಲಿ ನೀವು ಮಾತ್ರ ಅಲ್ಲ, ನಿಮ್ ಜೊತೆ ಸೇರಿ ನಾವು ಇದ್ದೀವಿ. ನಿಮ್ಮಿಂದ ನಮಗೂ ಕೂಡ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಅದರಿಂದ ಒಂದು ಟಿವಿನ ಆಫ್ ಮಾಡಿ, ಇಲ್ಲದಿದ್ರೆ ರಿಮೋಟ್ನ ಅಲ್ಲೇ ಇಟ್ಬಿಟ್ಟು ನೀವಿಬ್ರು ಹೊರಡಿ ನೋಡೋಣ. ಏನ್ರಿ ನೀವು ಹೋಗಿ ಹೋಗಿ ನನ್ನ ಮಾತ್ರ ಬೈತಾ ಇದ್ದೀರಾ? ನಾನೊಬ್ಳೇನಾ? ನನ್ ಜೊತೆ ಅಕ್ಕ ಕೂತ್ಕೊಂಡಿಲ್ವಾ? ಅವ್ರು ನಾನು ಬೈರಿ. ನಾನು ಒಂದು ಸೀರಿಯಲ್ ಹಾಕಕ್ ಕೇಳಿದ್ರೆ ಅಕ್ಕ ಅದು ಬೇಡ ಇನ್ನೊಂದು ಹಾಕಿ ಅಂತ ಹೇಳ್ತಾರೆ. ನೋಡಿ ಬಾವಾ. ಶಾಂತಿ, ಸುರೇಖ ನಿನಗಿಂತ ವಯಸ್ಸಲ್ಲಿ ಸಣ್ಣವಳು, ದೊಡ್ಡವಳಾಗಿ ನಿನಗೊಂದು ಜವಾಬ್ದಾರಿ ಕೂಡ ಇಲ್ವಾ? ನಿನ್ ತಂಗಿ ಅಲ್ವಾ ಅವಳು? ಅವಳು ಏನ್ ಕೇಳ್ತಾಳೋ ಅದನ್ನ ಹಾಕಿ ಕೊಡ್ಬೋದಲ್ವಾ? ಏನ್ರಿ ನೀವು ನಿಮ್ಮ ತಮ್ಮನ ಹೆಂಡತಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಯಾವಾಗ್ಲೂ ಇವಳೇ ರೀ ಕೂತ್ಕೊಂಡು ಅವಳು ಇಷ್ಟವಾದ ಸೀರಿಯಲ್ನ ನೋಡೋದು. ಇವತ್ತೇ ನಾನ್ ಬಂದು ನನಗಿಷ್ಟವಾದ ಸೀರಿಯಲ್ ನೋಡ್ತಿರೋದು. ಅದ್ರಿಂದ ನಾನ್ ಕೊಡೋದಿಲ್ಲ. ನನಗಿಷ್ಟವಾದ ಸೀರಿಯಲ್ನ ನನ್ನಿಂದ ನೋಡಕ್ಕೆ ಆಗ್ತಿಲ್ಲ. ಅದಕ್ಕೇನೆ ನಾನು ಹೇಳಿದ್ದು ಮನೆಯಲ್ಲಿ ಇನ್ನೊಂದು TV ತಂದ್ಕೊಡಿ ಅಂತ. ಆದ್ರೆ ನಾನು ಹೇಳೋದು ಎಲ್ಲಿ ನೀವು ಕಿವಿಗೆ ಹಾಕೋತೀರಾ? ನನಗೆ ತಂದೆ ಕೊಡೋದಿಲ್ಲ. ನಾನು ಏನ್ ಬೇಕು ಅಂತ ಕೇಳಿದ್ರೆ ಅದನ್ನ ಮಾತ್ರ ನಿಮ್ಮಿಂದ ತಂದ್ಕೊಡಕ್ಕಾಗಲ್ಲ. ಹೀಗೆ ಜಗಳ ಮಧ್ಯದಲ್ಲಿ ಬಂದ್ಬಿಟ್ರು. ಅದಕ್ಕಿವಾಗ ನನ್ನನ್ನು ಏನ್ ಮಾಡಕ್ ಕೇಳ್ತಾ ಇದ್ದೀಯಾ? ಈ ಮನೆಗೆ ದೊಡ್ಡ ಸೊಸೆ ನೀನು, ನೀನೇ ತಾನೇ ಈ ಮನೆಯಲ್ಲಿ ಜವಾಬ್ದಾರಿಯಿಂದ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಎಲ್ರಿಗೂ ತಕ್ಕ ಹಾಗೆ ನಡ್ಕೋಬೇಕು. ಯಾವಾಗ್ಲೂ ದೊಡ್ಡವರನ್ನು ನೋಡಿ ಚಿಕ್ಕವರು ಕಲ್ತ್ಕೋಬೇಕು. ಎಷ್ಟು ಹೇಳಿದ್ರು ಕೂಡ ಶಾಂತಿ ಮತ್ತು ಸುರೇಖ ಅವರು ಮಾತು ಕೇಳದೆ ರಿಮೋಟ್ಗೋಸ್ಕರ ಜಗಳ ಮಾಡ್ತಿದ್ರು. ಅತ್ತಿಗೆ, ಯಾರು ಕೂಡ ನಮ್ಮ ಮಾತನ್ನ ಕೇಳ್ತಾ ಇಲ್ಲ ಅಲ್ವಾ? ಆ ರಿಮೋಟ್ನ ನನಗೆ ಕೊಡಿ. ಯಾರು ಕೂಡ ಇವತ್ತು ಸೀರಿಯಲ್ನ ನೋಡೋದ್ ಬೇಡ. ಆ ರಿಮೋಟ್ನ ನಮಗ್ ಕೊಡಿ, ನಾವು ಕ್ರಿಕೆಟ್ ಮ್ಯಾಚ್ ನೋಡ್ತೀವಿ. ಪಾಪ ಸುರೇಖ ಮತ್ತು ಶಾಂತಿ ಏನು ಮಾತನಾಡದೆ ರಿಮೋಟನ್ನು ಕೊಟ್ಬಿಟ್ಟು ಆನಂತರ ಅವರು ಅಡಿಗೆ ಮನೆಗೆ ಹೋದ್ರು.
ಸುರೇಶ್ ಮತ್ತು ಕಿರಣ್ ನಗ್ತಾ ಇದ್ರು. ಏ ತಮ್ಮ, ಇವತ್ತು ಹೇಳಿದ ಹಾಗೆ ನಾವು ಮಾಡ್ಬಿಟ್ಟಿದೀವಿ. ಹೇಗೋ ಇವತ್ತು ರಿಮೋಟ್ನ ನಮ್ ಕೈಗೆ ತಗೊಂಡಿದ್ದೀವಿ. ಹಾ ಹೌದಣ್ಣ, ಮತ್ತೆ ಸುರೇಶ್ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು? ಯಾವಾಗ ನೋಡಿದ್ರು ಅವರೇ ತಾನೇ ಸೀರಿಯಲ್ ನೋಡ್ತಾ ಇರ್ತಾರೆ. ಒಂದು ದಿನ ಆದ್ರೆ TV ನೋಡ್ಲಿ ಅಂತ ರಿಮೋಟ್ ನಮಗ್ ಕೊಟ್ರಾ? ಇವತ್ತವರಿಗೆ ಪನಿಷ್ಮೆಂಟೆ. ಇಷ್ಟು ದಿನ ನಾವು ಕ್ರಿಕೆಟ್ ಮ್ಯಾಚ್ನ ಎಷ್ಟೊಂದು ಮಿಸ್ ಮಾಡ್ಕೊಂಡು ನಮಗೆ ಇವತ್ತೇ ನೋಡಕ್ ಚಾನ್ಸ್ ಸಿಕ್ಕಿದ್ದು. ಲೇ ತಮ್ಮ, ನಾವಿವಾಗ ಟಿವಿನ ಆನ್ ಮಾಡಿದ್ರೆ ಆ ಸೌಂಡಿಗೆ ಅವರಿಬ್ರು ಬಂದು ರಿಮೋಟ್ ಕೊಳ್ತಾರೋ ಏನೋ. ಏನಣ್ಣ ನೀವು ಹೇಳೋದು? ಮತ್ತೆ TV ಹಾಕಿದ್ರೆ ಸೌಂಡ್ ಬರದೇ ಇರುತ್ತಾ? ರಿಮೋಟ್ ನನ್ನ ಕೈಯಲ್ಲಿರೋದು. ಯಾವುದೇ ಕಾರಣಕ್ಕೂ ನನ್ನ ಕೈಯಿಂದ ಅವರಿಗೆ ರಿಮೋಟ್ನ ಕಿತ್ಕೊಂಡೋಗಕ್ಕೆ ಚಾನ್ಸೇ ಇಲ್ಲ. ಹೀಗೆ ಇಬ್ಬರು ಟಿವಿಯನ್ನು ಆನ್ ಮಾಡಿಕೊಂಡು ಅದರಲ್ಲಿ ಕ್ರಿಕೆಟ್ ಮ್ಯಾಚ್ನ ಹಾಕಿ ನೋಡ್ತಾ ಇದ್ರು. ಆ ಶಬ್ದಕ್ಕೆ ಮನೆಯಲ್ಲಿ ಇರುವಂತಹ ಸುರೇಖಾ ಮತ್ತು ಶಾಂತಿ ಅಡಿಗೆ ಮನೆಯಿಂದ ಬಾಗಿಲತ್ರ ಬಂದು ಏನ್ ಮಾತಾಡ್ತಿದ್ದಾರೆ ಅಂತ ಕಿವಿ ಕೊಟ್ಟು ಕೇಳ್ತಿದ್ರು. ನೋಡು ಸುರೇಖಾ, ನಮ್ಮಿಬ್ಬರ ಮಧ್ಯೆ ಜಗಳವನ್ನು ತಂದಾಕಿ ಅವರಿಬ್ಬರು ಕ್ರಿಕೆಟ್ನ ಎಷ್ಟ್ ಚೆನ್ನಾಗಿ ನೋಡ್ತಿದ್ದಾರೆ ಅಂತ. ಆ ಹೌದಕ್ಕ, ನಮ್ಮನ್ನೇ ಮುಟ್ಟಲರನ್ನಾಗಿ ಮಾಡಿ ನಮ್ಮ ಕೈಯಿಂದ ರಿಮೋಟ್ನ ಕಿತ್ಕೊಂಡು ಅವರಿಬ್ರು ಕೂತ್ಕೊಂಡು ಆರಾಮವಾಗಿ ಕ್ರಿಕೆಟ್ನ ನೋಡ್ತಿದ್ದಾರೆ. ಅಕ್ಕ, ಇವತ್ತಿಂದ ನಾವಿಬ್ರು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವಿಬ್ರು TV ನೋಡೋಣ. ನಮಗಿಷ್ಟವಾದ ಸೀರಿಯಲ್ನ ಅಡ್ಜಸ್ಟ್ ಮಾಡ್ಕೊಂಡು ನೋಡೋಣ. ಯಾವುದೇ ಕಾರಣಕ್ಕೂ ಅವರಿಗೆ ರಿಮೋಟ್ ಕೊಡಬಾರ್ದು. ಹಾ ಹೌದೌದು, ನಾವು ಕೂಡ ಅವರ ಹಾಗೆ ಕಾಂಪ್ರಮೈಸ್ ಮಾಡ್ಕೊಂಡು ನಮ್ಮ ಇಬ್ಬರಿಗೂ ಇಷ್ಟವಾದ ಚಾನೆಲ್ನ ಚೇಂಜ್ ಮಾಡಿ ಚೇಂಜ್ ಮಾಡಿ ನೋಡೋಣ ಹಾಗೆ ಅಂತ ಅಂದುಕೊಂಡು ಇಬ್ಬರು ಆಲೋಚನೆ ಮಾಡ್ತಿದ್ರು. ಮರುದಿನ ಸೂರ್ಯಕುಮಾರಿ ಇಬ್ಬರು ಸೊಸೆಂದಿರ್ನ ಕರೆದು, ಅಮ್ಮ ಸುರೇಖಾ, ಶಾಂತಿ, ಇಬ್ಬರು ಒಂದ್ಸಲ ಈ ಕಡೆ ಬನ್ನಿ. ನಾನು ಒಂದ್ 4 ದಿನ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಅದರಿಂದ ನೀವಿಬ್ಬರು ಒಂದ್ 4 ದಿನ ಒಗ್ಗಟ್ಟಿನಿಂದ ಮನೆ ಕೆಲ್ಸ, ಅಡುಗೆ ಕೆಲ್ಸ ಎಲ್ಲವನ್ನು ನೋಡ್ಕೋಬೇಕು. ಸುರೇಖಾ, ಶಾಂತಿ, ಅತ್ತೆ ನೀವು ಆರಾಮವಾಗಿ ಹೋಗಿ ಬನ್ನಿ, ಮನೆ ಕೆಲ್ಸ ಎಲ್ಲವನ್ನು ನಾವಿಬ್ರು ನೋಡ್ಕೋತೀವಿ ಹಾಗೆ ಅಂತ ಹೇಳಿದ್ರು. ಸೂರ್ಯಕುಮಾರಿ ಬ್ಯಾಗನ್ನು ತೆಗೆದುಕೊಂಡು ಊರಿಗೆ ಹೋದ್ರು. ಸುರೇಖಾ, ಟಿವಿಯಲ್ಲಿ RRR film ಹಾಕಿದ್ದಾರೆ. ಫಿಲಂ ಮಾತ್ರ ತುಂಬಾ ಸೂಪರ್ ಆಗಿದೆ. ನಾವಿಬ್ರು ನಮ್ಮ ಕೆಲಸವನ್ನು ಮುಗಿಸಿ ಬೇಗ ಹೋಗಿ RRR film ನೋಡ್ಬೇಕು. ಫಿಲಂ ಮಾತ್ರ ಅಷ್ಟು ಚೆನ್ನಾಗಿ. ಏನಕ್ಕ ಹೇಳ್ತಾ ಇದೀಯಾ? RRR film ಬರ್ತಾ ಇದೀಯಾ? ನಾನು ಆ ಫಿಲಂನ ತುಂಬಾ ದಿನದಿಂದ ನೋಡ್ಬೇಕು ಅಂತ ಇದ್ದೆ. ಬನ್ನಿ ಅಕ್ಕ, ನಾವಿಬ್ರು ಬೇಗ ಅಡಿಗೆ ಮಾಡ್ಬಿಡೋಣ. ಹೀಗೆ ಇಬ್ಬರು ಸೇರಿ ಅಡುಗೆ ರೂಮಿಗೆ ಹೋದ್ರು. ಬೇಗ ಬೇಗ ತರಕಾರಿನ ಕಟ್ ಮಾಡಿದ್ರು. ಸುರೇಖಾ, TV ನೋಡದಿದ್ರೆ ನನ್ ಬುರುಡೆ ಕೆಲ್ಸನೇ ಮಾಡೋದಿಲ್ಲ. ಸರಿ, ಗಂಟೆ 10 ಗಂಟೆ ಐತಿ, ಇವಾಗ RRR film ಹಾಕ್ತಾರೆ. ಬೇಗ ಬೇಗ ಕೆಲಸ ಮಾಡಿ ಹೋಗಿ ಕೂತ್ಕೊಂಡು ನೋಡೋಣ. ಸುರೇಖಾ ಟಿವಿನ ಆನ್ ಮಾಡಿದ್ಲು. ಒಲೆ ಮೇಲೆ ಸಾರಿತ್ತು. ಅವರಿಬ್ಬರು ಟಿವಿನ ಹಾಕಿ ಕೂತ್ಕೊಂಡ್ರು. ಸಿನಿಮಾ ನೋಡ್ಕೊಂಡು ಅವರಿಬ್ಬರು ತುಂಬಾ ಸಂತೋಷದಿಂದ ಇದ್ರು. ನಾಟು ನಾಟು ಸಾಂಗ್ ಬರ್ತಿತ್ತು. ಹೀಗೆ ಅಕ್ಕ ತಂಗಿಯರಿಬ್ಬರು ಟಿವಿಯಲ್ಲಿ ಸಾಂಗ್ ಅನ್ನು ನೋಡುತ್ತಾ ಇಬ್ಬರು ಸೇರ್ಕೊಂಡು ಡ್ಯಾನ್ಸ್ ಮಾಡುತ್ತಾನೆ ನಿಂತಿದ್ರು. ಅಷ್ಟರಲ್ಲಿ ಒಲೆ ಮೇಲೆ ಇಟ್ಟಿದ್ದಂತಹ ಸಾರ್ನ ಮರ್ತೋಗಿ ಅದು ಸೀದೋಗಿ ವಾಸನೆ ಬರ್ತಿತ್ತು. ಅಕ್ಕ, ಏನು ಸೀದೋಗಿರುವ ವಾಸನೆ ಬರ್ತಾ ಇದೆ?
ಹೌದಾ, ನನಗೆ ಯಾವ ವಾಸನೆನೂ ಬರ್ತಾ ಇಲ್ಲ ಅಲ್ವಾ? ನಾನು ಹಾಡಲ್ಲಿ ಮುಳುಗಿ ಹೋಗಿದ್ದೀನಿ. ನೀನ್ ಕೂಡ ಹಾಡಲ್ಲಿ ಮುಳುಗಿ ಹೋಗಿ ಡ್ಯಾನ್ಸ್ ಮಾಡು. ಇವತ್ ನಮ್ನ ಕೇಳಕ್ಕೆ ಯಾರೂ ಇಲ್ಲ, ಅತ್ತೆನೂ ಮನೆಯಲ್ಲಿಲ್ಲ. ಹೀಗೆ ಅವರಿಬ್ಬರು ಪ್ರಪಂಚವನ್ನೇ ಮರ್ತೋಗಿ TV ನೋಡ್ಕೊಂಡು ಡ್ಯಾನ್ಸ್ ಅನ್ನು ಆಡ್ತಾ ಇದ್ರು. ಕಿಚನ್ನಿಂದ ಹೊಗೆ ಸೀದೋಗಿ ಬರ್ತಾ ಇತ್ತು. ಆದ್ರೂ ಕೂಡ ಅವರಿಬ್ಬರು ಅದನ್ನು ಗಮನಿಸದೆ ನಾಟು ನಾಟು ಸಾಂಗಿಗೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಅನ್ನು ಮಾಡ್ಕೊಳ್ತಾ ಮೈಮರಿತಾ ಇದ್ರು. ಸುರೇಶ್ ಕಿರಣ್ ಆಫೀಸಿಂದ ಮನೆಗ್ ಬರುವಾಗ ಸೀದೋದ ಹೊಗೆ ಮನೆ ತುಂಬಾ ಇತ್ತು. ಬಂದು ನೋಡುವಾಗ ಸಾರೆಲ್ಲ ಅಡಿ ಹಿಡಿದು ಹೊಗೆ ಬರ್ತಾ ಇತ್ತು. ಅಣ್ಣ ತಮ್ಮಂದಿರಿಬ್ಬರು ಅಕ್ಕ ತಂಗಿರ್ನ ಎಷ್ಟೇ ಕರೆದ್ರೂ ಅವರು ಬರ್ಲಿಲ್ಲ. ಹೊಗೆಯನ್ನು ತಡ್ಕೊಳಕ್ಕಾಗದೆ ಅಣ್ಣ ತಮ್ಮಂದಿರಿಬ್ಬರು ಹೊರಗಡೆ ಬಂದ್ರು. ಸ್ವಲ್ಪ ಸಮಯ ಆದ್ಮೇಲೆ ಸುರೇಖಾ ಶಾಂತಿ ಅಣ್ಣ ತಮ್ಮಂದಿರಿಬ್ಬರನ್ನು ನೋಡಿ, ರೀ ನೀವಿಬ್ರು ಯಾವಾಗ ಬಂದ್ರಿ? ಸರಿ, ಕೈಕಾಲ್ ಮುಖ ತೊಳ್ಕೊಂಡು ಬೇಗ ಬನ್ನಿ, ಇವತ್ತು ಒಳ್ಳೆ ಘಮಘಮ ಸಾರ್ ಮಾಡಿದೀವಿ. ಹೆಂಡತಿಯರಿಗೆ ಹೇಗಾದ್ರೂ ಬುದ್ಧಿ ಕಲ್ಸ್ಬೇಕು ಅಂತ ಏನು ಮಾತನಾಡದೆ ಡೈನಿಂಗ್ ಟೇಬಲ್ ಅಲ್ಲಿ ಕೂತ್ಕೊಂಡ್ರು. ಹೀಗೆ ಸುರೇಖಾ ಶಾಂತಿ ಇಬ್ಬರು ಅಡಿಗೆ ಮನೆಗೆ ಹೋಗಿ ಸಾರನ್ನು ತೆಗೆದುಕೊಂಡು ಬರೋಣ ಅಂತ ಹೋಗಿ ನೋಡಿದಾಗ ಸಾರೆಲ್ಲ ಸೀದೋಗಿರುವುದನ್ನು ನೋಡಿ, ಅಕ್ಕ ಇವಾಗ ಏನ್ ಮಾಡೋದು ಹೀಗೆ ಆಲೋಚನೆ ಮಾಡ್ತಾನೆ ನಿಂತಿದ್ರು. ಏನ್ ಶಾಂತಿ, ಅಡುಗೆ ಮನೆಗೆ ಹೋಗಿ ಊಟನ ತರ್ತೀನಿ ಅಂತ ಹೇಳಿದವರು ಇನ್ನೂ ಹೊರಗಡೆನೆ ಬಂದಿಲ್ಲ. ಅದ್ರಲ್ಲೂ ನನಗೆ ಇಷ್ಟವಾದ ಅಡುಗೆಯನ್ನು ಮಾಡಿದ್ದೀನಿ ಅಂತ ಬೇರೆ ಹೇಳ್ಬಿಟ್ಟೆ. ಆವಾಗಿಂದ ನನ್ನ ಹೊಟ್ಟೆ ತಾಳ ಆಗ್ತಾ ಇದೆ. ಬೇಗ ತಗೊಂಬ, ಊಟ ಮಾಡ್ಲಿಕ್ಕೆ ನನ್ನ ಹೊಟ್ಟೆ ಕೂಡ ಕಾಯ್ತಾ ಇದೆ. ರೀ ಅದು ಬಂದು. ಏನೇ ಅದು ಇದು ಅಂತಾನೆ ಹೇಳ್ಕೊಂಡಿದ್ದೀಯಾ, ಬೇಗ ಊಟ ತಗೊಂಬಾ. ಹೀಗೆ ಎದುರ್ಕೊಂಡೆ ಸಾರನ್ನು ತಗೊಂಬಂದು ತೋರ್ಸಿದ್ಲು. ಆಗ ಕಿರಣ್ ಸುರೇಶ್ ಸಾರನ್ನು ನೋಡಿ, ಏನು ಸಾರ್ ತಗೊಂಬನ್ನಿ ಅಂತ ಹೇಳಿದ್ರೆ ನೀವೇನೋ ಮಸಿನ ಎತ್ಕೊಂಬಂದು ಇಡ್ತಾ ಇದ್ದೀರಾ? ಅದು ಏನು ಇಲ್ಲ ರೀ, ನಾವಿಬ್ರು ಸೇರಿ ಸಾರೇ ಮಾಡಿದ್ದು. ಅದ್ ಯಾವಾಗ ಹೀಗೆ ಸೀದೋಯ್ತೋ ಗೊತ್ತಿಲ್ಲ. ಸಾರು ಚೆನ್ನಾಗಿರ್ಲಿಕ್ಕೆ ನೀವಿಬ್ರು ಈ ಲೋಕದಲ್ಲಿ ಇದ್ರೆ ತಾನೇ, ಈ ಲೋಕವನ್ನೇ ಮರೆತು ಬೇರೆಲ್ಲೋ ಇದ್ದೀರಾ. ನೀವಿಬ್ರು ಹೆಂಗಸ್ರ? ಇಷ್ಟೊಂದು ಟಿವಿಗೇನೆ ಎಡಿಕ್ಟ್ ಆಗಿರುವ ಹೆಂಗಸ್ರನ್ನು ನಾ ಇದುವರೆಗೂ ನೋಡ್ಲೇ ಇಲ್ಲ. ಕೆಲ್ಸಕ್ಕೆ ಬಾರದಿರುವ ಹೆಂಗಸ್ರಾಗಿದ್ದೀರಾ ನೀವಿವಾಗ. ನೀವಿಬ್ರು ಇವಾಗ ಏನ್ ಮಾಡ್ತೀರಾ ಅಂತ ಗೊತ್ತಿಲ್ಲ, ಬೇಗ ನಮಗೆ ಅಡಿಗೆ ಮಾಡಿಕೊಡಿ. ಹೀಗೆ ಅವರಿಬ್ಬರಿಗೂ ಬೈದಾಗ ಅವರಿಬ್ಬರು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಅಕ್ಕ ತಂಗಿಯರು ಸೇರ್ಕೊಂಡು ಅಡಿಗೆ ಮಾಡಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಅಕ್ಕ ತಂಗಿಯರಿಬ್ಬರು ಸೇರ್ಕೊಂಡು ಒಗ್ಗಟ್ಟಿನಿಂದ ಟಿವಿಯನ್ನು ನೋಡ್ತಾ ಇದ್ರು. ಒಂದು ದಿನ ಸುರೇಶ್, ಸುರೇಖಾ ಹಾಗೂ ಶಾಂತಿ ಮತ್ತು ಅವಳ ಗಂಡ 4 ಜನ ಕೂತ್ಕೊಂಡು TV ನೋಡ್ತಾ ಇದ್ರು. ಶಾಂತಿ ಕೂಡ ಟಿವಿಯನ್ನು ನೋಡ್ತಾ ನೋಡ್ತಾ ತಟ್ಟೆಯಲ್ಲಿ ಊಟ ಹಾಕದೆ ನೆಲದ ಮೇಲೇನೆ ಊಟನ ಬಡಿಸಿಕೊಟ್ಲು. ಅವರು ಕೂಡ ಅದನ್ನು ಗಮನಿಸದೆ ಊಟ ಮಾಡ್ತಿದ್ರು. ಅವರು ಕೂಡ ಟಿವಿಯನ್ನು ನೋಡ್ತಾ ಮೈಮರೆತು ಪ್ಲೇಟಲ್ಲಿ ತಿನ್ನದೆ ನೆಲದ ಮೇಲೇನೆ ತಿಂತಾ ಇದ್ರು. ಸೂರ್ಯಕುಮಾರಿ ಅಷ್ಟೊತ್ತಿಗೆ ಊರಿಂದ ಬಂದ್ಲು. ಅವರು ತಟ್ಟೆಯಲ್ಲಿ ತಿನ್ನದೆ ನೆಲದ ಮೇಲೆ ಹಾಕಿ ತಿನ್ನುವುದನ್ನು ಕೂಡ ಗಮನಿಸಿದ್ಲು. ಅವರು ಕೂಡ ಲೋಕವನ್ನು ಮರೆತು ಊಟ ಮಾಡ್ತಿದ್ರು. ಅವರನ್ನು ನೋಡಿ ಸೂರ್ಯಕುಮಾರಿಗೆ ಕೋಪ ಬಂದು, ಏನ್ರೋ ಕನಿಷ್ಠ ಅಮ್ಮ ಬಂದಿದ್ದೀನಿ ಅಂತ ಕೂಡ ನೋಡದೆ ಟಿವಿಯಲ್ಲೇ ಮುಳುಗೋಗ್ಬಿಟ್ಟಿದೀರಾ, ಏನ್ರೋ ನಿಮ್ ಕತೆ? ನೀವು ಎಲ್ಲಿ ಊಟ ಮಾಡ್ತಿದ್ದೀರಾ ಅಂತ ಒಮ್ಮೆ ನೋಡಿ, ಇಷ್ಟೊಂದು ಮೈಮರೆತು TV ನೋಡ್ತಾರಾ?
ನಾನು ಇಲ್ಲದ ದಿನದಲ್ಲಿ ಹೀಗೇನಾ ಮಾಡ್ಕೊಂಡ್ರಿ ಹಾಗೆ ಅಂತ ಕೋಪದಿಂದ ಹೇಳಿದ್ರು. ಹಾಗೆ ಹೇಳಿದಾಗ ಎಲ್ಲರೂ ಊಟವನ್ನು ನೋಡಿದ್ರು. ಊಟ ಎಲ್ಲಾನು ನೆಲದ ಮೇಲೇನೆ ಇತ್ತು. ಈ TV ಇದ್ರೆ ನೀವು ನಿಮ್ಮನ್ನೇ ಮರ್ತ್ಬಿಡ್ತೀರಾ, ಈ ಟಿವಿಯೇ ಇಲ್ಲಿ ಇರ್ಲೇಬಾರ್ದು ಹಾಗೆ ಹೇಳಿ TV ಕನೆಕ್ಷನ್ ಅನ್ನು ತೆಗ್ದಾಕೆ ಎದುರು ಅಂಗಡಿಯಲ್ಲೇ ಟಿವಿಯನ್ನು ಮಾರ್ಬಿಟ್ರು. ಹೀಗೆ ಅದನ್ನು ನೋಡಿದ ಅವರೆಲ್ಲರೂ ಅಂದಿನಿಂದ ಅವರವರ ಕೆಲಸವನ್ನು ಮಾಡ್ಕೊಂಡು ಚೆನ್ನಾಗಿದ್ರು. ಚಿಂಟು ಮತ್ತು ಚಿನ್ನಿ ಪರೀಕ್ಷೆ ಎಲ್ಲ ಪೂರ್ತಿಯಾದ ನಂತರ ಆದಷ್ಟು ಬೇಗ ದಸರಾ ಹಬ್ಬದ ರಜೆ ಬರ್ತದೆ ಅಂತ ಸಂತೋಷವಾಗಿದ್ರು. ಈ ವಿಷಯವನ್ನು ತನ್ನ ತಾಯಿಯ ಜೊತೆ ಹೇಳ್ಬೇಕು ಅಂತ ಪ್ರಯತ್ನ ಪಡ್ತಿದ್ರು. ಅಮ್ಮ, ಸ್ವಲ್ಪ ನಿಲ್ಲಿ ಅಮ್ಮ, ನಿಮ್ ಜೊತೆ ಒಂದ್ ವಿಷಯ ಹೇಳ್ಬೇಕು ಅಂತ ನಾವಿಬ್ರು ಆವಾಗ್ಲಿಂದ ಕಾಯ್ತಾ ಇದ್ದೀವಿ. ಆ ರಜೆಯಲ್ಲಿ ನಾವೆಲ್ಲರೂ ಹೊರಗಡೆ ಎಲ್ಲಾದ್ರೂ ಹೋಗೋಣ. ಮೊದ್ಲು ಪರೀಕ್ಷೆ ಬರ್ತಾ ಇದೆ ಅಲ್ವಾ, ನೀವಿಬ್ರು ಸೇರಿ ಮೊದ್ಲು ಓದೋ ಕೆಲ್ಸ ಮಾಡಿ. ಆನಂತರ ದಸರಾ ಹಬ್ಬ ಬರೋದು ಮನೆಯಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡ್ಲಿಕ್ಕೆ. ಮನೆಯಲ್ಲಿ ಶ್ರದ್ಧೆಯಿಂದ ಪೂಜೆ ಮಾಡದೆ ಆ ಕಡೆ ಈ ಕಡೆ ತಿರ್ಗಕ್ ಹೋಗ್ತೀನಿ ಅಂತ ಹೇಳ್ಬಾರ್ದಪ್ಪ. ನೀವು ತುಂಬಾ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಖಂಡಿತ ದುರ್ಗಾ ತಾಯಿ ನಿಮ್ನ ಆಶೀರ್ವಾದ ಮಾಡ್ತಾಳೆ. ಅದ್ನ ಬಿಟ್ಬಿಟ್ಟು ನೀವು ಹಬ್ಬದಲ್ಲಿ ಹೊರಗಡೆ ರಜೆ ಸಿಗುತ್ತೆ ಸುತ್ತಕ್ ಹೋಗ್ತೀವಿ ಅಂತ ಹೇಳೋದು ಸರಿನಾ? ಹೊರಗಡೆ ಅಜ್ಜ ತಾತ ಇದ್ದಾರೆ, ಹೋಗಿ ಹೋಗಿ ಅವ್ರ ಜೊತೆ ನೀವಿಬ್ರು ಸ್ವಲ್ಪ ಹೊತ್ತು ಆಟಾಡಿ. ಅಮ್ಮ, ನೀವು ಎಷ್ಟು ಹೇಳಿದ್ರು ನಿಮ್ಮ ಮಾತನ್ನ ಕೇಳೋದಿಲ್ಲ. ನಾವಿಬ್ರು ಹೋಗಿ ತಾತನ್ ಜೊತೆ ಅಜ್ಜಿ ಜೊತೆ ಹೇಳ್ತೀವಿ ಕಾವ್ಯ ಅತ್ತೆ ಮನೆಗೆ ಹೋಗೋಣ ಅಂತ. ಸರಿ, ಹಾಗಾದ್ರೆ ಹೋಗಿ ಮಾತಾಡ್ಕೊಳ್ಳಿ ಹಾಗೆ ಅಂತ ಹೇಳಿದ ತಕ್ಷಣ ಚಿನ್ನಿ ಮತ್ತು ಚಿಂಟು ಅವರ ಅಜ್ಜಿ ತಾತನ್ ಬಳಿ ಮಾತಾಡಕ್ಕೆ ಓಡಿ ಬಂದ್ರು. ಏನಪ್ಪಾ, ಏನಾಯ್ತು? ಅಷ್ಟೊಂದು ಅವಸರ ಅವಸರವಾಗಿ ಓಡಿ ಬರ್ತಾ ಇದೀಯಾ? ನೀವಿಬ್ರು ಹೊರಗಡೆ ಏನಾದ್ರೂ ತಿನ್ಲಿಕ್ಕೆ ತರಕ್ ಹೋಗ್ತಾ ಇದ್ದೀರಾ ಅಥವಾ ನಾನೇ ನಿಮ್ಗೋಸ್ಕರ ಏನಾದ್ರೂ ಮಾಡಿಕೊಡ್ಬೇಕಾ? ನಮಗೆ ಏನು ಬೇಡ ಅಜ್ಜಿ, ನಾವು ನಿಮ್ ಜೊತೆ ಒಂದ್ ವಿಷಯ ಮಾತಾಡ್ಬೇಕು ಅಂತ ಬಂದೋ. ಹೌದಾ, ಏನ್ ವಿಷಯ? ನಿಲ್ಲೇ, ಆ ಮಕ್ಳು ನಿನ್ ಜೊತೆ ಏನೋ ಹೇಳ್ಬೇಕು ಅಂತ ಬರ್ತಾ ಇದ್ದಾರೆ, ಅವ್ರನ್ನ ಮಾತಾಡಕ್ಕೆ ಬಿಡದೆ ನೀನೇ ಮಾತಾಡ್ತಾ ಇದ್ದೀಯಾ? ಸ್ವಲ್ಪ ಇರು, ಅವ್ರನ್ನೂ ಮಾತಾಡಕ್ ಬಿಡು. ಅದು ಏನಿಲ್ಲ ತಾತಯ್ಯ, ನಮಗೆ ಪರೀಕ್ಷೆ ಬರ್ತಿದೆ. ಪರೀಕ್ಷೆ ಆದ್ಮೇಲೆ ನಮಗೆ ದಸರಾಕ್ಕೋಸ್ಕರ ರಜೆ ಕೊಡ್ತಾರೆ. ನಾವು ದಸರಾ ರಜೆಯಲ್ಲಿ ಅಮ್ಮನ ಜೊತೆ ಹೇಳಿ ಕಾವ್ಯ ಅತ್ತೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳ್ದೋ. ಆದ್ರೆ ಅಮ್ಮ ದಸರಾ ರಜೆಯಲ್ಲಿ ಮನೆಯಲ್ಲೇ ಪೂಜೆ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೀವಾದ್ರೂ ಹೇಳಿ. ಅಮ್ಮ ಹೇಳೋದ್ ಕೂಡ ಸರಿನೇ ಕಣಪ್ಪ. ನಮಗೆ ಬುದ್ಧಿ ಶಕ್ತಿಯನ್ನು ಕೊಡುವಂತಹ ದುರ್ಗಾ ತಾಯಿಯನ್ನು ನಾವು ಮನೇಲಿ ಪೂಜೆ ಮಾಡದಿದ್ರೆ ಹೇಗೆ ಹೇಳು? ನಮ್ಮ ಮನೆಗೆ ನಿಮ್ ಚಿಕ್ಕಮ್ಮ ಅತ್ತೆ ಎಲ್ಲರೂ ಇಲ್ಲಿಗೆ ಬರ್ತಾರೆ. ನಾವ್ ಎಲ್ಲರೂ ಸೇರ್ಕೊಂಡು ನಮ್ಮ ಮನೆಯಲ್ಲೇ ಒಟ್ಟಿಗೆ ದಸರಾ ಹಬ್ಬ ಮಾಡೋಣ. 10 ದಿನಗಳ ಕಾಲ ಹಬ್ಬ ತುಂಬಾನೇ ಚೆನ್ನಾಗಿರುತ್ತೆ. ಹೌದಾ ಅಜ್ಜಿ, ಚಿಕ್ಕಮ್ಮ ಬರ್ತಾರಾ? ಹಾಗಾದ್ರೆ ತಂಗಿ ಜೊತೆ ಸೇರಿ ಚೆನ್ನಾಗಿ ಮನೆಯಲ್ಲೇ ಆಟಾಡ್ಬೋದು. ಆ ಮಾತು ಕೇಳಿ ಚಿನ್ನಿ ಮತ್ತು ಚಿಂಟು ತುಂಬಾ ಸಂತೋಷ ಪಟ್ಕೊಂಡು ರೂಮ್ ಒಳಗೆ ಓದ್ಲಿಕ್ಕೆ ಅಂತ ಹೋದ್ರು. ಅವರ ಮಾತು ಕೇಳಿ ಕೀರ್ತಿ ಕೂಡ ಹೊರಗಡೆ ಬಂದ್ಲು.
ಏನತ್ತೆ, ಕುಸುಮನ ಕರೆದ್ರ? ಹಬ್ಬಕ್ಕೆ ಇಲ್ಲೇ ಬರ್ತಾರಾ? ಏನು ಅಷ್ಟೊಂದು ಗಾಬರಿಯಿಂದ ಕೇಳ್ತಾ ಇದ್ದೀಯಾ? ಏನ್ ನಡೀತು? ಏನತ್ತೆ, ಏನೂ ಗೊತ್ತಿಲ್ದ ಹಾಗೆ ಹಾಗೆ ಕೇಳ್ತಾ ಇದ್ದೀರಾ? ಕಳ್ದ ಸಲ ಹಬ್ಬಕ್ಕೆ ಅವರೆಲ್ಲರೂ ಮನೆಗ್ ಬಂದಿದ್ರು. ಮನೆಗ್ ಬಂದು ಏನ್ ಮಾಡಿದ್ರು? ಏನಾದ್ರೂ ಕೆಲ್ಸ ಮಾಡಿದ್ಲ ಕುಸುಮ? ಕಾಲ್ ಮೇಲೆ ಕಾಲಾಕೊಂಡು ಆರಾಮವಾಗಿ ಕೂತಿದ್ಲು. ಹಬ್ಬದ ದಿನ ಅಂತ ಅವಳು ಏನಾದ್ರೂ ಬೇಗ ಎದ್ಲ? ಅದೂನೂ ಇಲ್ಲ. ಎಲ್ಲ ಕೆಲ್ಸನ ನಾನೇ ಮಾಡ್ದೆ. ಹಬ್ಬದ ಸಮಯದಲ್ಲೂ ಕೂಡ ಕೂತ್ಕೊಂಡು ಮೊಬೈಲನ್ನೇ ನೋಡ್ತಾ ಇದ್ಲು. ನಾನೊಬ್ಳೇ ಕೆಲ್ಸ ಮಾಡೋದ್ನ ನೋಡಿ ನೀವು ಆಮೇಲೆ ಕಾವ್ಯ ನೀವಿಬ್ರು ತಾನೇ ನನಗೆ ಬಂದು ಸಹಾಯ ಮಾಡಿದ್ರಿ. ಈ ಮನೆ ಸೊಸೆಯಾಗಿ ಅವಳು ಏನಾದ್ರೂ ಒಂದು ಕೆಲ್ಸ ಆದ್ರೂ ಮಾಡ್ತಾಳಾ? ನಾವು ಏನಾದ್ರೂ ಹೇಳಿದ್ರೆ ಗಂಡನ್ ಜೊತೆ ಒಂದಕ್ಕೆ ಎರಡು ಹೇಳ್ತಾಳೆ. ಅದಕ್ಕೆ ಏನು ಹೇಳ್ದೆ ನಾವು ಕೂಡ ಸುಮ್ನಿದ್ದೋ. ನೀವೆಲ್ಲ ಇದನ್ನ ಮರ್ತಿದ್ದೀರಾ? ನಾನು ಏನು ಮರ್ತಿಲ್ಲ ಕೀರ್ತಿ. ಕಳ್ದ ಸಲ ಮಗು ಚಿಕ್ಕದಾಗಿತ್ತು, ಪಾಪ ಮಗುನ ಇಟ್ಕೊಂಡು ಅವಳಿಂದ ಕಷ್ಟಪಟ್ಟು ಕೆಲಸ ಮಾಡಕ್ಕಾಗಲ್ಲ ಅಂತಾನೆ ನಾನು ಬಾಯಿ ಮುಚ್ಕೊಂಡು ಏನು ಮಾತನಾಡದೆ ಸುಮ್ಮನೆ ಇದ್ದೆ. ಈ ಸಲ ಕುಸುಮನಿಗೂ ಅವಳ ಗಂಡನಿಗೂ ಮೊದ್ಲೇ ನಾನು ಎಲ್ಲ ಹೇಳ್ಬಿಟ್ಟಿದ್ದೀನಿ. ಕುಸುಮ, ನೀನೇ ನಿನ್ನ ಕೈಯಾರೆ ಆ ತಾಯಿಗೆ ಪೂಜೆ ಮಾಡ್ಬೇಕು, ನೀನೇ ಪ್ರಸಾದವನ್ನು ಮಾಡ್ಬೇಕು ಅಂತ ಎಲ್ಲ ವಿಚಾರವನ್ನು ಹೇಳಿದೀನಿ. ಅದ್ರಿಂದ ಎಲ್ಲ ಪೂಜೆಯನ್ನು ಅವಳೇ ಮಾಡ್ತಾಳೆ, ಪ್ರಸಾದ ಕೂಡ ಮಾಡ್ತಾಳೆ. ನೀನ್ ನೋಡ್ಕೊಂಡು ಸುಮ್ನಿರು ಸಾಕು. ಆದ್ರೆ ಅಡಿಗೆ ಮಾತ್ರ ಅವಳನ್ನ ಮಾಡು ಅಂತ ಹೇಳೋದಿಲ್ಲ. ಯಾಕೆ ಅಂದ್ರೆ ಮನೇಲಿ ಅಷ್ಟು ಜನ ಇರ್ತಾರೆ. ಅವಳ ಅಡಿಗೆ ತಿಂದು ಯಾರಿಗಾದ್ರೂ ಏನಾದ್ರೂ ವಿಪರೀತ ಆದ್ರೆ ಹಾಸ್ಪಿಟ್ಲಿಗೆ ಹಣ ಖರ್ಚು ಮಾಡುವ ಅವಶ್ಯಕತೆ ನಮಗೇನೆ ಬರುತ್ತೆ. ನಿನ್ನ ಅಡಿಗೆನೆ ಎಲ್ಲರಿಗೂ ಸರಿಯಾಗೋದು. ಆಗ ಕೀರ್ತಿ ಸ್ವಲ್ಪ ನಗುತ್ತಾ, ಸರಿ ಅತ್ತೆ, ನಾನು ಹೋಗಿ ಮಕ್ಕಳನ್ನ ಓದಿಸ್ತೀನಿ. ನಾಳೆಯಿಂದ ಎಕ್ಸಾಮ್ ಇದೆ ಅಲ್ಲ, ಇವಾಗ ಸ್ವಲ್ಪ ಹೇಳಿಕೊಟ್ರೆ ನಾಳೆ ಬರೆಯಕ್ಕೂ ಅವ್ರಿಗೆ ಈಸಿ ಆಗುತ್ತೆ. ಹೀಗೆ ಸ್ವಲ್ಪ ದಿನಗಳು ಕಳೆದಂತೆ ಮಕ್ಕಳ ಎಕ್ಸಾಮ್ ಕೂಡ ಮುಗಿಯಿತು. ದಸರಾ ರಜೆ ಕೂಡ ಆರಂಭವಾಯಿತು. ಮನೆಗೆ ಕುಸುಮ, ಕಾವ್ಯ, ರಾಕೇಶ್ ಎಲ್ಲರೂ ಬಂದ್ರು. ರಾಕೇಶ್, ನಾಳೆಯಿಂದನೇ ನವರಾತ್ರಿ ಆರಂಭ. ಅದಕ್ಕೇನೆ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳು, ಆ ತಾಯಿಯ ವಿಗ್ರಹ ಎಲ್ಲವನ್ನೂ ಬೇಗ ಹೋಗಿ ತಗೊಂಬ. ಮೊದ್ಲೇ ಮನೆಯಲ್ಲಿ ಜನ ಜಾಸ್ತಿ ಇದ್ದಾರೆ, ಅದಕ್ಕೆ ವಸ್ತುಗಳು ಕೂಡ ಜಾಸ್ತಿ ಬೇಕಾಗುತ್ತೆ. ನೀನು ಬೇಗ ಹೋಗಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ಬೇಗ ಹೋಗಿ ತಗೊಂಬಂದ್ಬಿಡು. ಸರಿಯಮ್ಮ, ಒಂದ್ ಕಪ್ಪು ಕಾಫಿ ಕುಡಿದು ಹೋಗ್ತೀನಿ. ಪ್ರಯಾಣ ಮಾಡಿ ಬಂದೆ ಅಲ್ವಾ, ತುಂಬಾ ತಲೆನೋವಾಗ್ತಿದೆ. ಹಾಗೆ ಹೇಳಿ ರಾಕೇಶ್ ಸ್ವಲ್ಪ ಸಮಯದ ನಂತರ ಮಾರ್ಕೆಟಿಗೆ ಹೋಗಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೊಂಬಂದ. ಅತ್ತೆ, ಪಾಪುಗೆ ಇನ್ನು ಒಂದು ವರ್ಷ ಕೂಡ ಆಗಿಲ್ಲ, ಅಷ್ಟು ಬೇಗ ಪೂಜೆ ಅಂದ್ರೆ ಅವಳು ತುಂಬಾ ಗಲಾಟೆ ಮಾಡ್ತಾಳತ್ತೆ. ಇವಾಗ ಇಲ್ ನೋಡಮ್ಮ, ಮಕ್ಕಳನ್ನ ನೋಡ್ಕೊಳಕ್ಕೆ ನಾನಿದ್ದೀನಲ್ವಾ, ನಾನಿರುವಾಗ ನೀನ್ಯಾಕೆ ಚಿಂತೆ ಮಾಡ್ತೀಯಾ? ನನ್ ಮಕ್ಕಳನ್ನ ನಾನ್ ನೋಡ್ಕೊಂಡಿದ್ದೀನಿ, ನನ್ ಮೊಮ್ಮಕ್ಕಳನ್ನೂ ನಾನ್ ನೋಡ್ಕೊಂಡಿದ್ದೀನಿ. ಇನ್ನು ಇದೇನು ನನ್ಗೆ ಮಹಾ ಕಷ್ಟ, ಮಗುನ ನಾನೇ ನೋಡ್ಕೋತೀನಿ. ಅಯ್ಯೋ, ಇವ್ರೇನು ನನ್ನ ಈ ರೀತಿ ಕೆಲ್ಸ ಮಾಡಿಸ್ಬೇಕು ಅಂದ್ಕೊಂಡಿದ್ದಾರೆ. ಪೂಜೆಗೆ ಬೇಗ ಏಳಿಸ್ತಾರೆ, ಬೇಗ ಎದ್ದು ಎಲ್ಲ ಕೆಲ್ಸನ ಮಾಡಕ್ ಹೇಳ್ತಿದಾರಲ್ವಾ. ಇವರಿಗೆ ವಯಸ್ಸು ಜಾಸ್ತಿ ಆಗ್ತಾ ಇದೆ, ಆದ್ರೆ ಕೆಲ್ಸ ಮಾತ್ರ ನಮಗೇನೆ ಹೇಳ್ತಾ ಇರ್ತಾರೆ. ರಾಕೇಶ್ ಏನು, ಅವ್ರಮ್ಮ ನನ್ಗೆ ಏನ್ ಕೆಲ್ಸ ಹೇಳಿದ್ರು ಏನು ಮಾತಾಡ್ತಾ ಇಲ್ಲ. ಬಂದಂಗೆ ಅವ್ರಿಗೂ ಕೆಲ್ಸ ಕೊಟ್ಬಿಟ್ರು, ಅವರು ಹೊರಟೋದ್ರು. ಅವ್ರಮ್ಮ ಚೀ ಅಂದ್ರೆ ಅವ್ರು ಚಾ ಅಂತಾರೆ.
ಏನಮ್ಮ ಕುಸುಮ, ನಿನ್ನೊಳಗೆ ನೀನು ಏನೋ ಆಲೋಚನೆ ಮಾಡ್ತಾ ಇದ್ದೀಯಾ? ಸರಿ, ಕೀರ್ತಿ ಅಡಿಗೆ ಮಾಡಿ ಆಯ್ತು, ಹೋಗಿ ಊಟ ಮಾಡಿ ಬೇಗ ಮಲ್ಕೋ. ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತ್ಬಿಟ್ಟೆ, ಒಂದು ಸೀರೆ ಸಪ್ರೇಟ್ ಎತ್ತಿಟ್ಕೋ. ಪೂಜೆ ಪ್ರಸಾದಗಳನ್ನ ಮಾಡುವಾಗ ಅದೇ ಸೀರೆನ ಉಟ್ಕೋಬೇಕು. ಬೆಳಿಗ್ಗೆನೆ ಎದ್ದು ಸ್ನಾನ ಮಾಡಿ ಅಂಗಳ ಎಲ್ಲ ಗುಡಿಸಿ ಅಂಗಳಕ್ಕೆ ಎಲ್ಲ ಸಗಣಿ ಹಾಕಿ ಸಾರಿಸಿ ರಂಗೋಲಿ ಎಲ್ಲ ಹಾಕ್ಬೇಕು. ಯಾಕೆಂದ್ರೆ ಕಳೆದ ಸಲ ಕೀರ್ತಿ ಕೈಯಿಂದ ಪೂಜೆ ಮಾಡಿಸಿದ್ದು, ಅದರಿಂದ ಅವಳೇ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ನೋಡ್ಕೊಂಡ್ಲು. ಈ ಸಲ ನಿನ್ ಕೈಯಾರೆ ನೀನೇ ಪೂಜೆ ಮಾಡ್ಬೇಕು. ಪೂಜೆಗೆ ಬೇಕಾದ ಕೆಲಸವನ್ನು ಮಾತ್ರ ನೀನ್ ಮಾಡಿದ್ರೆ ಸಾಕು. ಆನಂತರ ಮಿಕ್ಕಿರೋ ಕೆಲ್ಸನ ಎಲ್ಲನೂ ಕೀರ್ತಿ ನೋಡ್ಕೋತಾಳೆ. ಯಾಕೆ ಅಂದ್ರೆ ತಾಯಿ ಒಂದೊಂದಿನ ಒಂದೊಂದು ಅವತಾರ ಇರುತ್ತೆ. ಆ ಅವತಾರಕ್ಕೆ ತಕ್ಕಂತೆ ದೇವ್ರನ್ನ ನೀನೇ ಕಣಮ್ಮ ಅಲಂಕಾರ ಮಾಡ್ಬೇಕು. ಅಷ್ಟೊಂಥರ ಮಂತ್ರ ಕೂಡ ನೀನು ಹೇಳ್ಬೇಕು. ಹೇಗೋ ನಾನು ಪಕ್ಕದಲ್ಲೇ ಇರ್ತೀನಲ್ಲ, ಎಲ್ಲನೂ ನಾನ್ ನೋಡ್ಕೋತೀನಿ. ಕುಸುಮ ಕೋಪದಿಂದ ಅವಳ ರೂಮಿಗೆ ಹೋದ್ಲು. ಆ ಸಮಯದಲ್ಲಿ ರಾಕೇಶ್ ಕೂಡ ರೂಮಿಗೆ ಹೋದ. ಕೋಪದಿಂದ ಇರುವ ಕುಸುಮನನ್ನು ನೋಡಿ ಏನಾಯ್ತು ಅಂತ ಕೇಳ್ದ. ಏನ್ರಿ, ನಿಮ್ಮಮ್ಮ ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸ ನನ್ ಕೈಯಲ್ಲೇ ಮಾಡಿಸ್ಬೇಕು ಅಂತ ಇದ್ದಾರೆ. ನೀವೇನು ನನ್ನ ಈ ಮನೆಗೆ ಲೇಬರ್ ಕೆಲ್ಸ ಮಾಡ್ಲಿಕ್ಕೆ ಕರ್ಕೊಂಬಂದ್ರಾ? ಬೆಳಿಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಕೆಲ್ಸ ಮಾಡ್ಬೇಕಂತೆ. ಇಲ್ ನೋಡಿ, ಹೀಗೆಲ್ಲ ಮಾಡಿದ್ರೆ ನಾನ್ ನನ್ನ ಮನೆಗೆ ಹೊರಟೋಗ್ತೀನಿ. ಎಲ್ಲ ಕೆಲ್ಸ ನಾನು ಒಬ್ಳೇ ಮಾಡ್ಬೇಕಂತೆ. ಏನ್ ಕುಸುಮ ಹಾಗೆ ಮಾತಾಡ್ತಾ ಇದ್ದೀಯಾ? ಇದೆಲ್ಲ ನಮ್ಮ ಮಗುಗೋಸ್ಕರ ತಾನೇ ಮಾಡ್ಬೇಕು ಅಂತಿದ್ದಾರೆ. ಇದೆಲ್ಲ ನಮ್ಮ ಒಳ್ಳೇದಕ್ಕೋಸ್ಕರ. ಪೂಜೆ ಕೆಲ್ಸ ಮಾತ್ರ ತಾನೇ ನೀನ್ ಮಾಡೋದು. ಮಿಕ್ಕಿರೋ ಮನೆ ಕೆಲ್ಸ, ಅಡ್ಗೆ ಕೆಲ್ಸ ಎಲ್ಲನೂ ಅತ್ತಿಗೆ ನೋಡ್ಕೋತಾರಲ್ವಾ? ಇಷ್ಟು ಕೆಲ್ಸ ಮಾಡ್ಲಿಕ್ಕೆ ಹೀಗೆ ಹೇಳ್ತಾ ಇದ್ದೀಯಾ? ಭಕ್ತಿ ಶ್ರದ್ಧೆಯಿಂದ ಎಲ್ಲ ಕೆಲ್ಸ ಮಾಡ್ಬೇಕು. ಈ ರೀತಿ ಕಾರಣಗಳನ್ನ ಹೇಳಕ್ಕೋಗ್ಬಾರ್ದು. ಏನ್ರಿ ನನ್ ಕಷ್ಟನ ಹೇಳ್ಕೊಂಡ್ರೆ ಏನೇನೋ ಮಾತಾಡ್ತಿದ್ದೀರಾ? ಸರಿ, ನಮಗೋಸ್ಕರ ನಮ್ ಮಗುಗೋಸ್ಕರ ತಾನೇ ಈ ಪೂಜೆ ಮಾಡೋದು. ಸರಿ ರೀ, ನಾನೇ ಮಾಡ್ತೀನಿ. ಹಾಗೆ ಮಾಡದಿದ್ರು ಕೂಡ ಬಲವಂತವಾಗಿ ನನ್ ಕೈಯಲ್ಲಿ ಕೆಲ್ಸ ಮಾಡಿಸ್ತೀರಲ್ವಾ? ಕುಸುಮ ಬೆಳಿಗ್ಗೆ ಬೇಗ ಎದ್ದು ಅಂಗಳಕ್ಕೆ ಸಗಣಿ ಹಾಕಿ ಗುಡಿಸಿ ರಂಗೋಲಿಯನ್ನು ಹಾಕಿ ಬಾಗಿಲಿಗೆ ಅರಿಶಿನ ಕುಂಕುಮವನ್ನು ಇಟ್ಟು ಆನಂತರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರನ್ನು ಅಲಂಕಾರ ಮಾಡಿ ದೇವರಿಗೆ ಪ್ರಸಾದವನ್ನು ಮಾಡಿ ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಿದ್ಲು. ಕುಸುಮ ಹೀಗೆ ಪೂಜೆಯನ್ನು ಮಾಡುವಾಗ ಮನೆಯಲ್ಲಿರೋರು ಕೂಡ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆಗೆ ತಯಾರಾಗಿ ಎದ್ದು ಬಂದು ನಿಂತರು. ಪೂಜೆಯಾದ ನಂತರ ಕುಸುಮ ಎಲ್ಲರಿಗೂ ಪ್ರಸಾದವನ್ನು ಕೊಟ್ಲು. ಎಲ್ಲರೂ ಕೂಡ ಪ್ರಸಾದವನ್ನು ಆರಾಮವಾಗಿ ತಿಂದು ಒಂದು ಕಡೆ ಕೂತ್ರು. ಕೀರ್ತಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಸ್ವಲ್ಪ ಸಮಯದ ನಂತರ ಕೀರ್ತಿಯ ಬಳಿ ಕೌಶಲ್ಯ ಬಂದ್ಲು. ಅತ್ತೆ, ನೋಡುದ್ರಾ ಕುಸುಮ ಎಷ್ಟು ಚೆನ್ನಾಗಿ ಬೆಳಿಗ್ಗೆ ಎದ್ದು ಎಲ್ಲ ಕೆಲ್ಸ ಮಾಡಿ ಅಂಗಳ ಎಲ್ಲ ಕ್ಲೀನ್ ಮಾಡಿ ದೇವರಿಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ಲು. ಅವಳು ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅತ್ತೆ. ಕುಸುಮನಿಗೆ ಎಲ್ಲ ಕೆಲ್ಸನೂ ಮಾಡ್ಲಿಕ್ಕೆ ಗೊತ್ತಮ್ಮ, ಆದ್ರೆ ಅವಳ ಉದಾಸೀನದಿಂದನೇ ಯಾವ ಕೆಲ್ಸ ಮಾಡದೆ ಇಷ್ಟು ದಿನ ಸುಮ್ಮನೆ ಇದ್ಲು. ಅದಕ್ಕೇನೆ ನನ್ನ ಬುದ್ಧಿವಂತಿಕೆಯಿಂದ ಎಲ್ಲ ಕೆಲ್ಸವನ್ನು ಅವಳ ಕೈಯಾರೆ ಮಾಡಿಸ್ಬೇಕು ಅಂತ ಮಾಡಿಸ್ದೆ. ಪರವಾಗಿಲ್ಲ ಬಿಡಮ್ಮ, ಹೇಗೋ ಸಣ್ಣ ಸೊಸೆ ಸಣ್ಣ ಮಗನ ಕೈಯಲ್ಲಿ ಈ ಪೂಜೆನ ಮಾಡಿಸ್ಬೇಕು ಅನ್ಕೊಂಡಿದ್ದೆ, ಅದೇ ರೀತಿ ಮಾಡಿಸ್ತಾ ಇದ್ದೀನಿ. ಆ ದೇವ್ರು ಅವರಿಬ್ರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಆಶೀರ್ವಾದ ಕೊಟ್ರೆ ಅಷ್ಟೇ ಸಾಕು.
ಅತ್ತೆ, ಈ ನವರಾತ್ರಿ ಪೂಜೆನ ಸಣ್ಣ ಮಗ ಸಣ್ಣ ಸೊಸೆಯ ಕೈಯಿಂದ ಮಾಡಿಸ್ಬೇಕು ಅಂತ ನೀವು ಆಸೆ ಪಟ್ರಿ. ಅದೇ ರೀತಿ ಆ ಭಗವಂತ ಅದನ್ನು ನಡೆಸಿಕೊಟ್ಟ ಅಲ್ವಾ? ಹಾಗೇನೆ ನಿಮ್ಮ ಕೋರಿಕೆಯನ್ನು ಕೂಡ ಆದಷ್ಟು ಬೇಗ ಆ ದೇವರು ನೆರವೇರಿಸ್ತಾನೆ. ಸರಿ ಅತ್ತೆ, ಬೆಳಿಗ್ಗೆ ಬೇಗ ಎದ್ದಿದ್ದೀರಲ್ವಾ, ನಿಮಗೂ ಆಯಾಸ ಆಗಿರುತ್ತೆ, ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳಿ. ಹಾಗೆ ಹೇಳಿ ಕೌಶಲ್ಯ ಕುಸುಮನ ಕರೆದ್ಲು. ಕುಸುಮ, ಸಂಜೆ ಆ ತಾಯಿಗೆ ಸಂಧ್ಯಾ ದೀಪವನ್ನು ಇಟ್ಟು ಆ ನಂತರ ಮನೆಗೆ ಸ್ವಲ್ಪ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಎಲ್ಲರ ಕಾಲಿಗೆ ಅರಿಶಿಣವನ್ನು ಹಚ್ಚಿ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಹಾಗೆ ಮಾಡಿದ್ರೆ ನಮ್ಮ ಮನೆಗೆ ತುಂಬಾ ಒಳ್ಳೇದು. ಕುಸುಮ ಕೂಡ ಸರಿ ಅಂತ ಹೇಳಿ ಕೌಶಲ್ಯ ಹೇಳಿದ ರೀತಿಯೇ ಮಾಡಿದ್ಲು. ಮರುದಿನ ಕೂಡ ಕುಸುಮ ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸವನ್ನು ಮಾಡಿ ಪೂಜೆಯನ್ನು ಆರಂಭಿಸಿದ್ಲು. ಕುಸುಮ ಎಲ್ಲ ಕೆಲಸವನ್ನು ಮಾಡೋದ್ರಿಂದ ಕೀರ್ತಿ ಮತ್ತು ಕೌಶಲ್ಯ ಕೂಡ ಬೆಳಿಗ್ಗೆ ಬೇಗ ಎದ್ದು ಅವಳಿಗೆ ಸಹಾಯ ಮಾಡಿದ್ರು. ಅದನ್ನು ನೋಡಿ ಕುಸುಮ ಕೂಡ ಅವರ ಜೊತೆ ಚೆನ್ನಾಗಿ ಮಾತನಾಡಿಕೊಂಡು ಅವರಿಗೂ ಕೂಡ ಕೆಲಸದಲ್ಲಿ ಸಹಾಯ ಮಾಡಿದ್ಲು. ಇದರಿಂದ ಅವರ ಮಧ್ಯೆ ಅನ್ಯೋನ್ಯ ಜಾಸ್ತಿಯಾಗಿ ಆ ದೇವರ ದಯೆಯಿಂದ ಎಲ್ಲರೂ ಸಂತೋಷವಾಗಿದ್ರು.